ನಮಸ್ಕಾರ ಸ್ನೇಹಿತರೆ, ನಮ್ಮದು shree sapthagiri mane maddu channel ಇದೆ. ಅದ್ರ ಮುಖಾಂತರ ಅನೇಕ ರೀತಿಯ ಎಪಿಸೋಡನ್ನು ಕೊಡ್ತಾಯಿದ್ದೀವಿ. ಪ್ರತಿನಿತ್ಯ ಇದನ್ನು ನೋಡಿ, ನಿಜವಾಗಲೂ ಚೆನ್ನಾಗಿದ್ದರೆ ಲೈಕ್ ಮಾಡಿ, ಇಲ್ಲಾಂದ್ರೆ ಲೈಕ್ ಮಾಡೋಕ್ಕೆ ಹೋಗಬೇಡಿ. ನೀವು ಲೈಕ್ ಮಾಡೋದ್ರಿಂದ ನಮಗೇನು ಹಣ ಬರಲ್ಲ, ನಮ್ಗೆ ಒಂಥರ ಪ್ರೋತ್ಸಾಹ ಕೊಟ್ಟಂಗೆ ನೀವು. <laughs> ನಾವು ತಮಾಷೆ ಮಾಡಿ ಅಥವಾ ಇದು ಮಾಡಿ ನಾವು ಇನ್ನೇನೋ ಒಂದು ಮಾಡ್ತಾಯಿಲ್ಲ. ನಾವು ಒಂದು ಸಮಾಜ ಸೇವೆ ಮಾಡ್ತಾಯಿದ್ದೀವಿ. ಜನಗಳಿಗೆಲ್ಲ ಗೊತ್ತಾಗಲಿ ಅಂತ ತಿಳ್ಕೊಂಡು ಅದು ಪ್ರಾಕ್ಟಿಕಲ್ ಮಾಡಿ ಎಲ್ಲ ಮಾಡಿ ಇದು ಮಾಡ್ತಾಯಿದ್ದೀವಿ. ನೀವು ಕೊಡೋ ಒಂದು ಲೈಕಿಂದ ನಮಗೆ ಒಂದು ಸಂತೋಷ ಆಗುತ್ತೆ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಮತ್ತು ಅಷ್ಟೇ, ಯಾಕಂದರೆ ನಾವು ಜಾಸ್ತಿ ಕೇಳ್ಕೋ ಆಗಲ್ಲ, ಏನೋ ಬೇಡ. ಆದ್ದರಿಂದ ನಮ್ಮ ಒಂದು ಪ್ರಕೃತಿ ಸಿಕ್ಕಂಥ ವಸ್ತುಗಳಿಂದ ನಾವು ಪ್ರತಿನಿತ್ಯ ಬಳಕೆ ಮಾಡ್ತಾ ಬಂದರೆ ಅನೇಕ ರೀತಿಯ ಲಾಭಗಳಿದೆ. ಮೊಸರು, ಈ ಮೊಸರನ್ನು ಬಹಳ ಕರ್ಡ್, ಇದು ಬಹಳ ಮುಖ್ಯವಾದದ್ದು. ವಿಟಮಿನ್ ಸಿ ಇರ್ತದೆ, B12 ಇರ್ತದೆ. ಇದರ ಒಂದು ಉಪಯೋಗದಿಂದ, ಸೇವನೆಯಿಂದ ನಾನಾ ರೀತಿಯ ಉಪಯೋಗ ನಮ್ಗೆ ಜಾಸ್ತಿ ಇವೆ. ಬಾಡಿ ತಂಪು ಮಾಡ್ತದೆ. ಇದು ಉಷ್ಣಕಾರಕ, ಆದರೂ ಬಾಡಿ ತಂಪು ಮಾಡ್ತದೆ. ಮತ್ತು ಅನ್ನ ಪ್ಲಸ್ ಮೊಸರು ಸೇವನೆಯಿಂದ ಮೂಲವ್ಯಾಧಿ ಕಡಿಮೆ ಆಗ್ತದೆ. ಈ ಮೊಸರು ಸೇವಿಸೋದ್ರಿಂದ ರೋಗ ನಿರೋಧಕ ಶಕ್ತಿ ಜಾಸ್ತಿ ಆಗುತ್ತೆ ನಮಗೆ. ಉರಿ ಮೂತ್ರ ಇವೆಲ್ಲ ಹೋಗ್ತದೆ. ಇದನ್ನು ಮತ್ತು ಈ ಬೆಳಗ್ಗೆ ಮಧ್ಯಾಹ್ನ ಮಾತ್ರ ಮೊಸರು ಸೇವನೆ ಎಷ್ಟು ಬೇಕಾದ ಸೇವನೆ ಮಾಡಿ, ರಾತ್ರಿ ಹೊತ್ತು ಮಾಡಬಾರ್ದು. ರಾತ್ರಿಯನ್ನು ಇದೇ ಮೊಸರಿದ್ದರೆ ಮಜ್ಜಿಗೆ ಮಾಡಿಕೊಂಡು ತಿಳಿ ಮಜ್ಜಿಗೆ ಸೇವನೆ ಮಾಡಿ. ಇದು ಮಜ್ಜಿಗೆಯಿಂದ ಅನೇಕ ಎಪಿಸೋಡನ್ನು ಕೊಟ್ಟಿದ್ದೀವಿ. ಈ ಮೊಸರು ಅಷ್ಟೇ, ನಮಗೆ ಎಷ್ಟು ಒಳ್ಳೆಯದು ಅಷ್ಟು ಕೆಲವೊಂದು ಪದಾರ್ಥಗಳಲ್ಲಿ ಮಿಕ್ಸ್ ಮಾಡಿದಾಗ ಅಷ್ಟೇ ಕೆಟ್ಟದಾಗುತ್ತೆ ಇದು. ಸ್ನೇಹಿತರೆ, ಈ ನಮ್ಮ ಮನೆಗಳಲ್ಲಿ ಈ ಅಡುಗೆ ಮಾಡುವಾಗ ಅನೇಕ ಈ ಹೋಟೆಲಲ್ಲಿ, ಮನೆಯಲ್ಲ ಹೋಟೆಲಲ್ಲಿ ನಾವು ನೋಡ್ತಾ ಇದ್ದೀವಿ, ಅವರು ಫೇಮಸ್ ಆಗಿಬಿಟ್ಟವ್ರೆ, ಲಕ್ಷಗಟ್ಟಲೆ ಕೋಟಿಗಟ್ಟಲೆ ಮಾಡಿಬಿಟ್ಟವ್ರೆ. ಆದರೆ ನಾನ್ ವೆಜ್ ಅಂದರೆ ಈ ಮಾಂಸಾಹಾರಿ ತಿಂಡಿಗಳಿಗೆ ಮೊಸರಾಕಿ ಉರಿಸುವುದರಿಂದ ಅದು ವಿಷಕಾರವಾಗಿ ಮಾರ್ಪಟ್ಟುತ್ತೆ. ಅನೇಕರು ಪಬ್ಲಿಕ್ಕಾಗಿ ಮೊಸರನ್ನು ಚೆನ್ನಾಗಿ ಕುದಿಸಿ ಅದಕ್ಕೆ ಮಾಂಸ ಅವೆಲ್ಲ ಹಾಕಿ ಏನೋ ಒಂದು ತಿಂಡಿಗಳೆಲ್ಲ ಮಾಡಿ ಕೊಡ್ತಾರೆ. ಅದು ಬಾಯಿ ರುಚಿಗೆ ಒಳಗಡೆ ಹೋದಾಗ ಭಾರಿ ವಿಷಕಾರವಾಗಿ, ಕರ್ಕೋಟಕ ವಿಷಕಾರವಾಗಿ ಮಾರ್ಪಟ್ಟು ನಮಗೆ ಅನೇಕ ರೀತಿಯ ಕಾಯಿಲೆಗಳು, ತಿಂದಾಗ ಟೇಸ್ಟೇ, ಅದು ಒಳಗಡೆ ಹೋದಾಗ ಅನೇಕ ರೀತಿಯ ಕಾಯಿಲೆಗಳು ನಮ್ಗೆ ಬರ್ತಾವೆ ಸ್ನೇಹಿತರೆ. ಅದು ದಯವಿಟ್ಟು ಸ್ವಲ್ಪ ಅವಾಯ್ಡ್ ಮಾಡಿ. ಮೊಸರನ್ನು ಯಾವತ್ತೂ ಕಾಯಿಸಬಾರದು, ಯಾರು ಯಾವತ್ತೂ ಕಾಯಿಸಬಾರದು. ಈ ಮೊಸರನ್ನು ಬೆಳಗ್ಗೆ ಮತ್ತು ಮಧ್ಯಾಹ್ನ ಸೇವನೆ ಮಾಡಿ, ರಾತ್ರಿ ಹೊತ್ತು ಸೇವನೆ ಮಾಡೋದು ಬೇಡ. ಇದರಿಂದ ನಮಗೆ ಅನುಕೂಲಗಳು ಜಾಸ್ತಿ ಇದೆ. ದಯವಿಟ್ಟು ಜಾಸ್ತಿ ಹೇಳೋದು ಬೇಡ. ಮತ್ತು ಮುಂದಿನ ಒಂದು ಎಪಿಸೋಡನ್ನು ಮತ್ತೊಂದು ಮಾಡುತ್ತೇವೆ. ಇದನ್ನು ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್. ನಮಸ್ಕಾರ ಸ್ನೇಹಿತರೆ.